ಮಾಲಕನ ಕೈಸೇರಿದ ದಾಂಡೇಲಿಯ ಜೆಎನ್ ರಸ್ತೆಯ ಪುಸ್ತಕ ಮಳಿಗೆಯ ಕೌಂಟರ್ನಿಂದ ಕಳವಾಗಿದ್ದ ಕಾರಿನ ಕೀ. dandeli ನಗರದ ಜೆಎನ್ ರಸ್ತೆಯ ಪುಸ್ತಕ ಮಳಿಗೆಯೊಂದರ ಕೌಂಟರ್ನಲ್ಲಿ ಇಟ್ಟಿದ್ದ ಕಾರಿನ ಕೀಯನ್ನು ಕಳವು ಮಾಡಿದ್ದ ವ್ಯಕ್ತಿ ಕೀಯನ್ನು ಕಾರಿನ ಮಾಲಕರಿಗೆ ಮರಳಿಸಿದ ಘಟನೆ ಇಂದು ಶುಕ್ರವಾರ ಸಂಜೆ ಏಳುವರೆ ಗಂಟೆ ಸುಮಾರಿಗೆ ನಡೆದಿದೆ. ಸ್ಥಳೀಯ ಗಣೇಶ ನಗರದ ನಿವಾಸಿ ಮೈಕಲ್ ವಾಜ್ ಎಂಬುವರು ಜೆಎನ್ ರಸ್ತೆಯಲ್ಲಿರುವ ದಾಮೋದರ ಬುಕ್ ಸ್ಟಾಲಿಗೆ ಪುಸ್ತಕ ಖರೀದಿಗಾಗಿ ಜೂನ್ ಮೂರರಂದು ಭೇಟಿ ನೀಡಿದ್ದರು. ಆ ಸಂದರ್ಭದಲ್ಲಿ ತಮ್ಮ ಕೆಎ ಹದಿನೇಳು ಸಿ ಮೂರು ಸೊನ್ನೆ ಒಂದು ಏಳು ಸಂಖ್ಯೆಯ ತಮ್ಮ ಕಾರಿನ ಕೀಯನ್ನು ಬುಕ್ ಸ್ಟಾಲ್ನ ಕೌಂಟರ್ನಲ್ಲಿ ಇಟ್ಟಿದ್ದಾರೆ. ಅದೇ ಮಳಿಗೆಗೆ ಬಂದಿದ್ದ ganeshgudi ಯ ನಿವಾಸಿ ಎನ್ನಲಾದ ಗ್ರಾಹಕನೋರ್ವ ಇದನ್ನು ಗಮನಿಸಿ ಮೈಕಲ್ ವಾಜ್ ಅವರ ಕಣ್ತಪ್ಪಿಸಿ ಕಾರಿನ ಕೀಯನ್ನು ಉಪಾಯದಿಂದ ಎಗರಿಸಿದ್ದಾನೆ. ಕಾರಿನ ಕೀಯನ್ನು ಕಳವು ಮಾಡುತ್ತಿರುವ ದೃಶ್ಯ ಮಳಿಗೆಯ ಸಿಸಿಟಿವಿಯಲ್ಲಿ ಸೆರೆಯಾಗಿತ್ತು. ಈ ಬಗ್ಗೆ ಮೈಕಲ್ ವಾಜ್ ಅವರು ನಗರ ಪೊಲೀಸ್ ಠಾಣೆಗೆ ಭೇಟಿ ನೀಡಿ ಮಾಹಿತಿಯನ್ನು ನೀಡಿದ್ದರು. ಸಿಸಿಟಿವಿಯ ದೃಶ್ಯವನ್ನು ನೋಡಿದ ನಗರದ ಟ್ಯಾಕ್ಸಿ ಚಾಲಕರು ಕಾರಿನ ಕೀ ಕಳವು ಮಾಡಿದ ವ್ಯಕ್ತಿ ganeshgudi ಯ ನಿವಾಸಿಯಾಗಿದ್ದಾನೆ ಎಂದು ಮಾಹಿತಿಯನ್ನು ನೀಡಿದ್ದಾರೆ. ಈ ಮಾಹಿತಿಯನ್ನು ಪೊಲೀಸರಿಗೂ ತಿಳಿಸಲಾಗಿತ್ತು. ಕೂಡಲೇ ಪೊಲೀಸರು ಆತನಿಗೆ ಕರೆ ಮಾಡಿ ತಕ್ಷಣವೇ ಕಾರಿನ ಕೀಯನ್ನು ಹಿಂದಿರುಗಿಸುವಂತೆ ಎಚ್ಚರಿಕೆಯನ್ನು ನೀಡಿದ್ದರು. ಅಂತೂ ಇಂದು ಶುಕ್ರವಾರ ಆ ವ್ಯಕ್ತಿ ಕಾರಿನ ಕೀಯನ್ನು ಬಸ್ ಮೂಲಕ ಕಳುಹಿಸಿ ಮೈಕಲ್ ವಾಜ್ ಅವರಿಗೆ ಮಾಹಿತಿಯನ್ನು ನೀಡಿದ್ದಾನೆ. ಕಾರಿನ ಕೀಗಾಗಿ ಕಳೆದ ನಾಲ್ಕು ದಿನಗಳಿಂದ ಒದ್ದಾಡುತ್ತಿದ್ದ ಮೈಕಲ್ ವಾಜ್ ಅವರಿಗೆ ಇದೀಗ ಕಾರಿನ ಕೀ ಸಿಕ್ಕಿರುವುದರಿಂದ ಆತಂಕ ದೂರವಾಗಿದೆ. ಕಾರಿನ ಕೀ ಸಿಗುವಂತಾಗಲು ಸಹಕರಿಸಿದ ನಗರ ಪೊಲೀಸ್ ಠಾಣೆಗೆ ಮತ್ತು ಟ್ಯಾಕ್ಸಿ ಚಾಲಕರಿಗೆ ಮೈಕಲ್ ವಾಜ್ ಅವರು ಮಾಧ್ಯಮದ ಮೂಲಕ ಕೃತಜ್ಞತೆಗಳನ್ನು ಸಲ್ಲಿಸಿದ್ದಾರೆ.
ಮೊನ್ನೆ ದಾಮೋದರ್ ಅಂಗಡಿಯಲ್ಲಿ ನಾವು ಹೋಗಿದ್ದಾಗ, ನನ್ನ ಹೆಸರು ಮೈಕಲ್ ವಾಜ್ ಅಂತಂದು, ದಾಮೋದರ್ ಅಂಗಡಿ ಹೋಗಿದಾಗ ಬೈ ಮಿಸ್ಟೇಕಾಗಿ ಒಂದು ಮಾತು ಮಾತನಾಡಬೇಕಾದ್ರೆ ನಾನು ನೆನಪಾರಿ ಅಲ್ಲಿ ಚಾವಿ ಕೌಂಟ್ರ್ ಮೇಲೆ ಇಟ್ಟು ಮಿಸ್ಸಾಗಿ ನಾ ಗಾಡಿ ಕಡೆ ಬಂದೆ. ಗಾಡಿ ಕಡೆ ಬಂದಿದ ಮೇಲೆ ನಾನು ಚಾವಿ ನೋಡಿದೆ, ಚಾವಿ ಇರಲಿಲ್ಲ. ಅಲ್ಲಿ ಹೋಗಿ ನೋಡಿದಾಗ ಚಾವಿ ಆಲ್ರೆಡಿ ಒಬ್ಬ ತಗೊಂಡೋಗಿದ್ದ. ಅದೆಲ್ಲ ಸಿ ಸಿ ಕ್ಯಾಮ್ರಾಗೆಲ್ಲ ಚೆಕ್ ಮಾಡಿ ಆಮೇಲೆ ಫೋಟೋ ಹೊಡೆದು ನಮ್ಮ ಸಂದೇಶ್ ಜೈನ್ ಅವ್ರಿಗೆ ಅವ್ರಿಗೂ ಒಂದು ಸ್ವಲ್ಪ ನಾನು ಮೆಸೇಜ್ ಕೊಟ್ಟೆ, ಸರ್ ನಂದು ಹಿಂಗೆ ಚಾವಿಯೆಲ್ಲ ಈಗ ಮಿಸ್ ಆಗೈತಿ, ನೀವು ಸ್ವಲ್ಪ ಇದು ಮಾಡಿರಿ ಅಂದಾಗ ಅವರು ಎಲ್ಲ ನ್ಯೂಸ್ನಲ್ಲಿ ಹಾಕಿ ಹೆಲ್ಪ್ ಮಾಡಿದರು. ಕಡೆಗೆ ನಮ್ಮ ಫ್ರೆಂಡ್ಸ್ ಎಲ್ಲ ನೋಡಿ ಅವನಿಗೆ ಗೊತ್ತಿಡಿದ್ರು, ಗಣೇಶ್ ಹುಡೇನ್ ಇವನು ನಮ್ಮ ಜೊತೆಗೆಲ್ಲ ಕೆಲಸ ಮಾಡಿದ ಹುಡುಗ ಇದು, ಇವನೇ ತಾಂದನ ಅಂತಂದು ಅವರೆಲ್ಲ ಹೇಳಿದ ಮೇಲೆ ಅವ್ರಿಗೆ ಫೋನ್ ಮಾಡಿದ್ವಿ.
ಹಾ, ಪೊಲೀಸ್ ಮಾಡಿದ್ರಾ, ನೀವು ಮಾಡಿದ್ರಾ?
ನಾ ಫಸ್ಟ್ ಮಾಡಿದ ಮೇಲೆ ಆಮೇಲೆ ನಂತರ ಪೊಲೀಸರು ಅವರು ಮಾಡಿದರು, ಇಲ್ಲ ಅದೇನಿದೆ ಅವ್ರ ಚಾವಿ ಬಂದು ಇದು ಮಾಡಿರಿ ಅಂತಂದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಕಡೆಗೆ ಅವನು ಇವತ್ತು ನಾಳೆ ಇವತ್ತು ನಾಳೆ ಅನ್ಕಂತ ಹಿಂಗೆ ಹೇಳ್ಕಂತ ಇವತ್ತು ಲಾಸ್ಟಿಗೆ ಅವನು ಬರಲಿಲ್ಲ. ಆದರೂ ಬಸ್ನಲ್ಲಿ ಇಟ್ಕೊಟ್ಟು ಕಳಿಸಿದ್ದಾನೆ ಇದ್ರಿ ಅವನು.
ಹ್ಮ್
ಎಲ್ಲ ಚಾವಿ ಚಾವಿ ಸಿಕ್ತು, ಇದೇ ಚಾವಿ ಮೈ.
ಈಗ ಚಾವಿ ಸಿಗ್ತದು. ಚಾವಿ ಯಾವುದು? ಹ್ಮ್ ಹ್ಮ್ ಹ್ಮ್
ಎಲ್ಲ ನಮ್ಮ ಸಂದೇಶ್ ನ್ಯೂಸಿಂದನೂ ಒಂದು ಹೆಲ್ಪಿಂದ.
ಏ ಇಲ್ಲ, ನಮ್ದು ಏನಿಲ್ಲ, ನಾವು ಸುದ್ದಿ ಮಾಡಿದ್ದೀವಿ, ಪೊಲೀಸರು ನಿಮ್ಗೆ ಒಳ್ಳೆ ಕೋಆಪರೇಟ್ ಮಾಡಿದ್ರು, ಜೊತೆಗೆ ನಿಮ್ಮ ಟ್ಯಾಕ್ಸಿ ಅಸೋಸಿಯೇಷನ್ ಅವರು ಕೂಡ ಸ್ಪಂದಿಸಿದ್ರು.
ಹೌದೌದು, ಅವರು ಭಾಳ ಹೆಲ್ಪ್ ಮಾಡಿದ್ದಾರೆ, ಭಾಳ ಹೆಲ್ಪ್ ಮಾಡಿದ್ದಾರೆ. ನಮ್ಮ ಟ್ಯಾಕ್ಸಿ ಸ್ಟ್ಯಾಂಡಿಂದ ಸುಮಾರು ನಮ್ಮ ಫ್ರೆಂಡ್ಸ್ ಇದ್ದಾರೆ, ಅವರೆಲ್ಲರೂ ಹೆಲ್ಪ್ ಮಾಡಿದ್ದಾರೆ ನನಗೆ. ಹ್ಞೂ
ಟ್ಯಾಕ್ಸಿಯವರು ಯಾಕೆ ಒಗ್ಗಟ್ಟಿರ್ಬೇಕು ಅಂತ ಹೇಳಿದ್ರೆ ಇಂತಹದ್ದಕ್ಕೆಲ್ಲ ಒಗ್ಗಟ್ಟಿದ್ದದಕ್ಕೆ ಇಂಥದ್ದೆಲ್ಲ ಹೆಲ್ಪ್ ಆಗ್ತದೆ, ಹೌದಲ್ಲ?
ಇಂಥದಕ್ಕೆ ಹೌದು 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 ಹೌದೌದು. ನಮ್ಮವರು ನಮ್ಮವರು ಎಂದೂ ಟ್ಯಾಕ್ಸಿ ಸ್ಟ್ಯಾಂಡವರು ಎಂದೂ ಬಿಟ್ಕೊಡೋದಿಲ್ಲ.
ಎನಿವೆ,
ನಾವೆಲ್ಲರೂ ಒಗ್ಗಟ್ಟಾಗಿ ಇರ್ತೀವಿ. ಅವರೆಲ್ಲ ಚೆನ್ನಾಗಿ ಇದು ಮಾಡಿದ್ದಾರೆ.
ಮತ್ತೆ ವಿಶೇಷವಾಗಿ ನಾವು ಗಮನಿಸಿದ ಹಾಗೆ dandeliಯಲ್ಲಿ ಯಾರಾದರೂ ಹೆಚ್ಚು ಕಡಿಮೆ ಆಯ್ತು, ಏನೋ ಒಂದು ಡೆತ್ ಆಯ್ತು, ಆ ಡೆಡ್ ಬಾಡಿ ತರುವ ನಿಟ್ಟಿನಲ್ಲಿ ಕೂಡ ಟ್ಯಾಕ್ಸಿಯವರು ವಿಶೇಷವಾಗಿ ಕೋಆಪರೇಟ್ ಮಾಡ್ತಾ ಇರುವಂತದನ್ನ ನಾವು ಗಮನಿಸ್ತಾ ಇದ್ದೇವೆ.
ಹೌದೌದು, ಮಾಡೇ ಮಾಡ್ತಾರೆ.
ಓಕೆ, ಅಂತ ಒಟ್ಟಿನಲ್ಲಿ ಕಳೆದ ಮೂರು ದಿನಗಳಿಂದ ಟೆನ್ಷನ್ ಅಲ್ಲಿದ್ದಂತಹ ಚಾವಿ ಸಿಕ್ತು.
ಹೌದು, ಇವತ್ತು ನಾಲ್ಕು ದಿವಸ ಆಯ್ತು.
ನಾಲ್ಕು ದಿನ ಆಯ್ತಲ್ಲ ಚಾವಿ ಸಿಕ್ತು.
ಹಾಂ, ಈಗ ಜಸ್ಟ್ ಸಿಕ್ಕಿದೆ ನೋಡಿ. ಈ ಬಸ್ ಮೇಲೆ ಹಾಕಿ ಕಳಿಸಿದ್ದಾನೆ.
ಹ್ಮ್
ನಾನೇ ಹೋಗಿ ಕಂಡಕ್ಟ್ರಿಗೆ ಒಂದು ಐವತ್ತು ರೂಪಾಯಿ ಅವ್ರಿಗೆ ಕೊಟ್ಟು ನಾನು ತಗೊಬಂದಿದ್ದೀನಿ. ಅದರ ಚಾವಿ ತೊಗೊಂಡು ಹೋದವನ ಕಡೆ ಅವನು ಏನಿಲ್ಲ, ಭಾಳ ಬಡವ ಇದ್ದಾನೆ, ಅವನ ಕಡೆ ಏನೂ ಇಲ್ಲ. ಆದರೆ ಅವನು ಉದ್ದೇಶಪೂರ್ವಕ ಏನೇ ಒಂದು ಕೆಟ್ಟತನ ಸಲುವಾಗಿ ಮಾಡ್ಬೇಕಂತ ತಗೊಂಡು ಹೋಗಿಲ್ಲ. ಏನೋ ಒಂದು ಕುಡ್ದಿದ್ದು ಮಿಸ್ಟೇಕಾಗಿ ತಗೊಂಡು ಹೋಗಿದ್ದಾನೆ.
ಬೈ ಮಿಸ್ಟೇಕ್ ಆಗಿರ್ಬೇಕು. ಯಾರೇ ಇರಲಿ, ಮುಂದಿನ ದಿನಗಳಲ್ಲಿ ಆಕಸ್ಮಿಕವಾಗಿ ಆ, ಕಣ್ತಪ್ಪಿನಿಂದ ಅಥವಾ ಯಾವುದೋ ಒಂದು ಇದರಿಂದಾಗಿ ಬೈ ಚಾನ್ಸ್ ಚಾವಿ ತಗೊಂಡೋದ್ರೂ ಕೂಡ ತಕ್ಷಣವೇ ಅದನ್ನು ಒಪ್ಪಿಸುವ ನಿಟ್ಟಿನಲ್ಲಿ ಕೂಡ ಎಲ್ಲರ ಪ್ರಯತ್ನಗಳಿರಲಿ. ಬೈ ಚಾನ್ಸ್ ಬೈ ಮಿಸ್ಟೇಕ್ ಆಗಿ ತಕೊಂಡು ಹೋಗಿದ್ರು ಕೂಡ ಆ, ಅದನ್ನು ರಿಟರ್ನ್ ಮಾಡುವ ನಿಟ್ಟಿನಲ್ಲಿ ಕೂಡ ಆ, ಆದ್ಯ ಗಮನವನ್ನು ನೀಡಲಿ ಎನ್ನುವ ಆಶಯ ಮತ್ತೆ ಹಾರೈಕೆಯೊಂದಿಗೆ thank you.
Thank thanks.